ಸಿಎಂ ಸಿದ್ದರಾಮಯ್ಯನವರು ಈಗ ನೀಡಿರುವ ಹೇಳಿಕೆಗೆ ಸಂಬಂಧಪಟ್ಟಂತೆ ಮಾಜಿ ಸಚಿವ KS Eshwarappa ನವರು ಪ್ರತಿಕ್ರಿಯೆ ನೀಡಿದ್ದಾರೆ. ಬನ್ನಿ, ಅವ್ರು ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ.
ಹಿಜಾಬ್ ರಾಜಕಾರಣವನ್ನು ಮಾಡೋದಕ್ಕೆ ಪ್ರಯತ್ನ ನಡೆಸಿ ಮುಸಲ್ಮಾನರಿಗೆ ಸಂತೃಪ್ತಿಪಡಿಸಿ ಅದ್ರ ಮುಖಾಂತರ ರಾಜಕಾರಣವನ್ನು ಮಾಡ್ತಾ ಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನವನ್ನು ಪಡಿಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳ ಹೇಳಿಕೆಯ ವಿರುದ್ಧ ಇಡೀ ಕರ್ನಾಟಕ ರಾಜ್ಯದಲ್ಲಿ ಹಿಂದುತ್ವದ ಶಕ್ತಿಗೆ ಜಯ ಸಿಕ್ಕಿದೆ. ಈ ರೀತಿ ಧರ್ಮ ಧರ್ಮಗಳ ಮಧ್ಯೆ ಸಂಘರ್ಷವನ್ನು ತರಂತ ಪ್ರಯತ್ನ ಮಾಡಿದಂಥ ಮುಖ್ಯಮಂತ್ರಿಗಳ ಹೇಳಿಕೆ ಹಿಜಾಬ್ ಅವಕಾಶ ಇದ್ದೇ ಇದೆ, ನಾಳೆಯಿಂದನೇ ಕೊಡ್ತೇವೆ ಅಂತ ಹೇಳಿದಂಥ ಮುಖ್ಯಮಂತ್ರಿಗಳು ಈಗ ಆ ರೀತಿ ಹೇಳಿಲ್ಲ, ನಾನು ಪರಿಶೀಲನೆ ಮಾಡ್ತೀನಿ ಏನಂತ ಮಾತನ್ನು ಹೇಳಿದ್ದೆ ಅಂತ ಹೇಳ್ಕೊಂಡು ಉಲ್ಟಾ ಹೊಡೆದಿದ್ದಾರೆ. ಉಲ್ಟಾ ಹೊಡೆಯೋದಕ್ಕೆ ಕಾರಣ ಹಿಂದುತ್ವದ ಶಕ್ತಿ ಬಿಟ್ಟರೆ ಬೇರೆ ಇನ್ಯಾವುದೂ ಇಲ್ಲ. ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಈ ರೀತಿ ಹಿಂದುತ್ವಕ್ಕೆ ಅಪಮಾನ ಮಾಡುವಂಥ ಪ್ರಯತ್ನ ಮಾಡಿದಂಥ ಮುಸಲ್ಮಾನರ ತುಷ್ಟೀಕರಣದ ಮುಖಾಂತರವೇ ರಾಜ್ಯದ ರಾಜಕಾರಣ ಮಾಡದಂಥ ಪ್ರಯತ್ನ ಮಾಡಿದಂಥ ಮುಖ್ಯಮಂತ್ರಿಗೆ ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಂಥ ಉತ್ತರ, ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಬೆದರಿದ್ದಾರೆ. ಆ ಬೆದರಿಕೆಯಿಂದನೇ ಹಿಂದೆ ಹೇಳಿದಂಥ ಹೇಳಿಕೆನ ಉಲ್ಟಾ ಹೊಡೆದಿರೋದಕ್ಕೆ ಕಾರಣ. ಆದರೆ ಮುಖ್ಯಮಂತ್ರಿಗಳ ಹೇಳಿಕೆಯನ್ನ ಸಮರ್ಥಿಸಿದ ಮಾನ್ಯ HK ಪಾಟೀಲ್ರು ಈಗೇನು ಉತ್ತರ ಕೊಡ್ತಾರೆ ಹೇಳಬೇಕು. ಮುಖ್ಯಮಂತ್ರಿಗಳು ಏನು ತಪ್ಪು ಹೇಳಿದ್ದಾರೆ? ಒಬ್ಬ ಕಾನೂನು ಮಂತ್ರಿ ಕೂಡ ಈ ರೀತಿ ಮುಖ್ಯಮಂತ್ರಿ ಹೇಳಿದ್ದೆ ಸರಿ ಏನಂತ ಮಾತನ್ನ ಹೇಳಿಕೆ ಕೊಟ್ಟಿದ್ದು ನಿಜಕ್ಕೂ ಕೂಡ ಆ ಸ್ಥಾನಕ್ಕೆ ಆದಂಥ ಅಗೌರವ. ಕಾನೂನು ಸಚಿವರು ರಾಜ್ಯದಲ್ಲಿ ಹೈಕೋರ್ಟಿನ ತೀರ್ಪು ಬಂದು ಅದು ಸುಪ್ರೀಂ ಕೋರ್ಟ್ನಲ್ಲಿ ವಾದ ವಿವಾದ ನಡೀತಾರೆ ಅಂತ ಈ ಸಂದರ್ಭದಲ್ಲಿ ಒಬ್ಬ ಕಾನೂನು ಸಚಿವರು ಈ ರೀತಿ ಮುಖ್ಯಮಂತ್ರಿಗಳ ಹೇಳಿಕೆಯನ್ನ ಸಮರ್ಥಿಸಿದ್ದು ನಿಜಕ್ಕೂ ಕೂಡ ಖಂಡನೀಯ. ಇಡೀ ಕರ್ನಾಟಕ ರಾಜ್ಯದ ಜನತೆಯನ್ನ, ಅದೇ ರೀತಿ ದೇಶದ ಜನತೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕಾನೂನು ಸಚಿವರು ಕ್ಷಮೆ ಕೇಳಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೇನೆ.
ಸರ್, ಆದರೆ ರಾಜ್ಯ ಸರ್ಕಾರ
ಒಬ್ಬ ಮುಖ್ಯಮಂತ್ರಿ ಯಾಕೆ ಹೇಳಿಕೆ ಕೊಟ್ರಿ? ಇನ್ ಮುಂದೆ ರಾಜ್ಯದಲ್ಲಿ ಹಿಜಾಬ್ ಇಲ್ಲ, ಏನು ಅವ್ರು ಹೇಳ್ತಿದ್ದಂಗೆ ಆ ಕಡೆ ಯಾರೋ ಒಂದಿಷ್ಟು ಜನ ಚಪ್ಪಾಳೆ ಹೊಡೆದಿದ್ದೇನು, ಶಿಳ್ಳೆ ಹೊಡೆದಿದ್ದೇನು. ನಾನು ಅದನ್ನೇ ಹೇಳಿದ್ದು. ಈಗೊಂದು ಆದೇಶ, ನಾಳೆ ಬೆಳಗ್ಗೆ ಒಂದು ಆದೇಶ. ಮೊಹಮ್ಮದ್ ಬಿನ್ ತೊಗಲಕ್ ಕೂಡ ಈ ರೀತಿ ಮಾಡ್ಲಿಕ್ಕಿಲ್ಲ. ಅದನ್ನೇ ಬೆಳಿಗ್ಗೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದೆ, ಮೊಹಮ್ಮದ್ ಬಿನ್ ತೊಗಲಕ್ಕನ್ನು ಮೀರಿಸಂತ ಮುಖ್ಯಮಂತ್ರಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಈ ರೀತಿ ಹುಚ್ಚು ಹುಚ್ಚು ಆದೇಶವನ್ನ ರಾಜ್ಯದಲ್ಲಿ ಹೊರಡಿಸ್ತಾರಂತ ಮುಖ್ಯಮಂತ್ರಿ ಮೊಹಮ್ಮದ್ ಬಿನ್ ತೊಗಲಕ್ ಕೂಡ ಮೀರಿಸ್ತಾರೆ ಅಂತ ಮಾತನ್ನು ಹೇಳಿದ್ದು ನಾನು.
ಸರ್, ವಿದ್ಯಾರ್ಥಿಗಳೆಲ್ಲ ಗೊಂದಲ ಆಗಲ್ಲ ಸರ್ ಇದರಿಂದ. ಮತ್ತೆ ಅವರೆಲ್ಲ ಮತ್ತೆ ಪ್ರೊಟೆಸ್ಟ್ ಇಳಿಯೋದು, ಎರಡೂ ಕಡೆ ವಿದ್ಯಾರ್ಥಿಗಳು ಎರಡು
ಎರಡು ಕಡೆ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಪರಿಹಾರ ಆಗೋಯ್ತಲ್ಲ.
ಅಲ್ಲ, ಈ ಮತ್ತೆ ಹೇಳಿಕೆಯಿಂದ, ಈ ರೀತಿ ಸಿದ್ದರಾಮಯ್ಯ ಅವರ ಹೇಳಿಕೆಯಿಂದ.
ಯಾವ ಹೇಳಿಕೆಯಿಂದ? ಅಲ್ಲ, ಅದಕ್ಕೇನೆ ಸಿದ್ದರಾಮಯ್ಯನವ್ರನ್ನ ಹೇಳಿಕೆ ಇನ್ನು ಮುಂದೆ ಯಾರು ನಂಬಲ್ಲ, ಮುಂಚೆನೂ ನಂಬುತ್ತಿರ್ಲಿಲ್ಲ. ಈಗ ಈ ಮುಖ್ಯಮಂತ್ರಿ ಬೆಳಿಗ್ಗೆ ಒಂದು ಹೇಳಿಕೆ ಕೊಡ್ತಾರೆ, ಸಂಜೆ ಒಂದು ಹೇಳಿಕೆ ಕೊಡ್ತಾರೆ. ನಾನು ಅದಕ್ಕೋಸ್ಕರ ಬೆಳಿಗ್ಗೆ ಹೇಳಿದ್ದು, ಆದೇಶ ಇಲ್ಲ, ಆದೇಶ ಮಾಡಿಲ್ಲ, ಯಾವುದು ಮಂತ್ರಿ ಹತ್ರ ಅವ್ರ ಹತ್ರ ಸಲಹೆ ಸ್ವೀಕಾರ ಮಾಡಿಲ್ಲ, ಚರ್ಚೆ ಮಾಡಿಲ್ಲ, ಏಕಾಏಕಿ ಸರ್ವಾಧಿಕಾರಿ ಅಂತೆ ಅದೇ ಹೇಳಿಕೆ ಕೊಟ್ಟರು. ಹಿಜಾಬು ಇದ್ರ ಬಗ್ಗೆ ಪ್ರಶ್ನೆನೇ ಇಲ್ಲ, ಹಿಂದಿನ ಸರ್ಕಾರ ಮಾಡಿದ್ದನ್ನು ನಾವು ರದ್ದು ಮಾಡಿದ್ದೇವೆ, ನಾಳೆಯಿಂದ ಏನು ಪ್ರಶ್ನೆ ಇಲ್ಲ, ಇಮಿಡಿಯೇಟ್ ಆಗಿ ಇದನ್ನು ಜಾರಿ ತರ್ತೇವೆ, ಇದು ಜಾರಿ ಮಾಡಿ ಅಂತ ಆದೇಶ ಮಾಡಿದ್ದೇನೆ. ಈ ರೀತಿ ಹುಚ್ಚು ಹುಚ್ಚು ಆದೇಶವನ್ನ ಮಾತುಗಳು ಆಡಿದ್ರು ಅವರು. ಅದನ್ನು ವಿದ್ಯಾರ್ಥಿಗಳಿಗೆ ಗೊಂದಲ ಅಂತ ಪ್ರಶ್ನೆ ಬರೋದಿಲ್ಲ. ವಿದ್ಯಾರ್ಥಿಗಳು ಇದನ್ನ ವಿರೋಧ ಮಾಡಕ್ಕೆ ಶುರು ಮಾಡಿದ್ದಿದ್ರೆ ಕರ್ನಾಟಕ ರಾಜ್ಯದಲ್ಲಿ, ಅದಕ್ಕೆ ಬೆಳಿಗ್ಗೆ ಹೇಳಿದೆ ನಾನು, ಇದು ಹಿಂದುತ್ವಕ್ಕೆ ಸಿಕ್ಕ ಜಯ ಅಂತಂದ್ರೆ ಯಾಕೆ ಹೇಳಿದೆ ಅಂತಂದ್ರೆ, ಇಡೀ ಕರ್ನಾಟಕ ರಾಜ್ಯದ ಇಡೀ ಹಿಂದೂ ಸಮಾಜ ಒಂದಾಗಿತ್ತು. ಅದೊಂದೇ ಕಾರಣಕ್ಕೇನೆ ಅವರು ಈ ರೀತಿ PFI ಬೆಂಬಲಿತ ವಿದ್ಯಾರ್ಥಿಗಳಿಂದ ಮಾಡುವಂಥ ಕುತಂತ್ರಕ್ಕೆ ಇಡೀ ರಾಜ್ಯದ ಹಿಂದೂ ಸಮಾಜ ಜಾಗೃತಿ ಆಗಿತ್ತು. ವಿದ್ಯಾರ್ಥಿ ಸಂಘಟನೆಗಳು, ಕಾಲೇಜುಗಳು ಎಲ್ಲ ಶಾಲಾಕೊಂಡು, ಕೇಸರಿ ಶಾಲಾಕೊಂಡು ಹೊರಟರು. ಅದಕ್ಕೋಸ್ಕರ ಜನರ ಭಾವನೆಗೆ ತಕ್ಕಂತೆ ಹಿಂದಿನ BJP ಸರ್ಕಾರ ಆ ಒಂದು ಸಮವಸ್ತ್ರ ಇಡೀ ಕಾಲೇಜು ವಿದ್ಯಾಸಂಸ್ಥೆಗಳು ಇರಬೇಕು ಅಂತ ತೀರ್ಮಾನ ನಾವು ಮಾಡಿದ್ದು. ಆ ಸಮವಸ್ತ್ರವನ್ನು ನಾವು ಜಾರಿ ತಂದಾಗ ಇದ್ರ ವಿರುದ್ಧವಾಗಿ ಮುಸಲ್ಮಾನರು ಕೋರ್ಟ್ಗೆ ಹೋದರು. ಕೋರ್ಟ್ ಕೂಡ ಸಮವಸ್ತ್ರ ಜಾರಿಗೆ ತಂದಿರೋದು ಸರಿ ಇದೆ ಅಂತ ಎತ್ಕೊಡ್ತು. ಎತ್ತಡದಂತ ಇದ್ರ ವಿರುದ್ಧ ಅನ್ನುವ ಸುಪ್ರೀಂ ಕೋರ್ಟ್ಗೆ ಹೋದರು. ಸುಪ್ರೀಂ ಕೋರ್ಟ್ ಚರ್ಚೆ ನಡೀತಾ ಇರೋಂಥ ಸಂದರ್ಭದಲ್ಲಿ ಕೋರ್ಟಿನ ಆದೇಶವನ್ನು ಮೀರಿ ಹೈಕೋರ್ಟ್.